ರಾಜ್ಯದಲ್ಲಿ, ರಾಜ್ಯ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಮತ್ತೆ ಜೈಲಿಗೆ ಯಾಕೆ?
ಹ್ಮ್
ಇದು ಸಾಕಷ್ಟು ಗೊಂದಲ ಮತ್ತು ಅನುಮಾನ ಮತ್ತು ಕುತೂಹಲ.
ಎಸ್, ಡಿಕೆಶಿ ಮತ್ತೆ ಜೈಲಿಗೆ ಹೋಗ್ತಾರೆ ಅಂದಿದ್ಯಾಕೆ H D K? D K Shivakumar ಹಾಗಾದ್ರೆ ಮತ್ತೆ ಜೈಲಿಗೆ ಹೋಗ್ತಾರ? ರಾಜ್ಯ ರಾಜಕೀಯದಲ್ಲಿ ಮತ್ತೆ ಸದ್ದು ಗದ್ದಲವನ್ನ ಉಂಟು ಮಾಡ್ತಾ ಇದೆ ಬಂಡೆಯ ಈ ನಡೆ. ಡಿಕೆಶಿ ಜೈಲಿಗೆ ಹೋಗೋ ಸುದ್ದಿ ಕೇಂದ್ರ ಸಚಿವರಿಗೆ ಸಿಕ್ಕಿದೆಯಾ? ಸಿಎಂ ಆಗುವ ಕನಸು ಕಾಣ್ತಿದ್ದಂತಹ ಡಿಕೆಗೆ ಇದೆಂಥ ಶಾಕಪ್ಪ ಅನ್ನುವಂಥ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಎಸ್, ರಾಜ್ಯ ರಾಷ್ಟ್ರ ಕಾರಣ ರಾಜ್ಯ ರಾಜ್ಯ ರಾಜಕಾರಣದಲ್ಲಿ ಅಷ್ಟೇ ಅಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಈ ವಿಷಯ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹಾಗಾದ್ರೆ ಅವರ ಕನಸನ್ನ ಬದಿಗಿಟ್ಟು ಜೈಲಿಗೆ ಹೋಗ್ತಾರಾ? H D Kumaraswamy ಅವರು ಯಾಕೆ ಇಂತಹ ಹೇಳಿಕೆಯನ್ನ ಕೊಟ್ರು? ಕೇಂದ್ರ ಸಚಿವರು ಕೊಟ್ಟಿರುವಂತಹ ಹೇಳಿಕೆ ಹಾಗಾದ್ರೆ ನಿಜ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೆಂಗೆ ಅಂತಂದ್ರೆ ತಮ್ಮ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ಕೊಂಡು ಬಂದಿರೋದ್ರಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸಿರುವಂತವ್ರು. ಹಗಲು ರಾತ್ರಿ ಎನ್ನದೆ, ನಿದ್ದೆ ಊಟ ಇಲ್ಲದೆ ಬಹಳ ಶ್ರಮ ಪಟ್ಟು ಇವತ್ತು ಉನ್ನತ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷವನ್ನ
ಇವತ್ತು ಕೂಡ ಅವರು ಕಾಂಗ್ರೆಸ್ನಲ್ಲಿ ಗಟ್ಟಿಯಾಗಿ ಅಥವಾ ಒಂದು ನಂಬಿಕಸ್ಥರಾಗಿ ಇದ್ದಾರೆ ಪ್ರಾಮಾಣಿಕತೆಯಿಂದ ಅಂದ್ರೆ ಅದಕ್ಕೆ ಸೋನಿಯಾ ಗಾಂಧಿ ಕಾರಣ.
ಹ್ಮ್ ನೆಲೆ ಊರಿದ್ದಾರೆ. ಹ್ಮ್ ಹೌದು,
ಅವ್ರನ್ನ ಅಮ್ಮ ಅಮ್ಮ ಅಂತ ಕರೀತಾರೆ, ಅವ್ರ ಮಾತನ್ನ ಹಿಂಗ್ ತೆಗೆದು ಹಂಗೆ ಹಾಕಲ್ಲ, ಹಿಂಗ್ ತೆಗೆದು ಹಂಗ ಹಾಕಲ್ಲ.
ತಿರಸ್ಕರಿಸೋದಿಲ್ಲ. ಹೌದು ಹೌದು
ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯುನ್ನತವಾದಂಥ ಕೆಲಸವನ್ನ ಮಾಡಿದ್ದಾರೆ.
ಮಾಡಿದ್ದಾರೆ. ಹ್ಮ್
ಆದರೆ ಆದರೆ ಈ ಬ್ರದರ್ಸ್ ಅಂತ ಇದ್ರಲ್ಲ ಮುಂಚೆ, ಜೋಡೆತ್ತು ಅಂತ ಕರೆಯಲಾಗ್ತಾ ಇತ್ತು ಯಾರನ್ನ? ಡಿ ಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಅವರನ್ನ.
ಹೌದು.
ಅವರು ಬೇರೆ ಬೇರೆ ರೀತಿಯಲ್ಲಿ ಪಕ್ಷಗಳು ಚೇಂಜ್ ಆದಾಗ್ಲೋ ಅಥವಾ ಮೈತ್ರಿ ಮೈತ್ರಿಯಲ್ಲಿ ಒಂದಷ್ಟು ಗೊಂದಲಗಳು ಉಂಟಾದಾಗಲೋ ಎಲ್ಲವೂ ಕೂಡ ಇಡೀ ರೂಪುರೇಷನೆ ಚೇಂಜ್ ಆಗೋಗಿತ್ತು, ಎಲ್ಲವೂ ಕೂಡ ಚೇಂಜ್ ಆಗೋಗಿತ್ತು.
ಹ್ಮ್ ಹ್ಮ್ ಹೌದು,
ಅಂದುಕೊಂಡಿದ್ದು ಅಂದುಕೊಂಡಂಗೆ ಇರಲಿಲ್ಲ. Kumaraswamy versus D K Shivakumar ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು.
ಈಗಲೂ ಹಂಗೆ ಆಗಿದೆ.
ಈಗಲೂ ಅಲ್ಲ, ಈಗ ಹಂಗೆ ಇದೆ ಅದು, ಈಗಲೂ ಹಂಗೆ ಕಂಟಿನ್ಯೂ ಪ್ರೋಸೆಸ್ ಅದು, ಆಯ್ತಾ?
ಹೌದು,
ಆದ್ರೆ ಪ್ರಶ್ನೆ ಇದ್ದಕ್ಕಿದ್ದಂಗೆ ಈಗ ಕುಮಾರಸ್ವಾಮಿ ಅವರು ಜೈಲಿಗೆ ಹೋಗೋ ಮಾತು ಯಾಕೆ ಆಡಿದ್ರು? ಎಸ್ ಬನ್ನಿ, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಸೆಪ್ಟೆಂಬರ್ ಮುಗಿದೋಯ್ತು.
ಹೊಸ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಸೆಪ್ಟೆಂಬರ್ ಕ್ರಾಂತಿ ಇಲ್ಲ, ಏನಿಲ್ಲ.
ಹ್ಮ್
ಈ ಕ್ರಾಂತಿಗಳು ಕ್ರಾಂತಿ ಕ್ರಾಂತಿ ಅನ್ಕೊಂಡು ಬರೀ ವಾಂತಿ ಮಾಡೋದಾಯ್ತು, ಆದ್ರೆ ಏನೂ ಆಗಲಿಲ್ಲ. ಒಂದೆಡೆ ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ಪ್ರತಿಭಟನೆ, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕುಮಾರಸ್ವಾಮಿ ಸ್ಫೋಟಕ ಮಾಹಿತಿ, ಡಿ ಕೆ she ನಮ್ಮ ಕುಟುಂಬದ ಮೇಲೆ ಹಾಗೆ ಸಾಗಿಸ್ತಾ ಇದ್ದಾರೆ ಅಂತೇಳಿ ಎಚ್ ಡಿ ಕೆ ಮಾತನಾಡಿರುವಂತ ಮಾತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು
ಈ ಬಿಡದಿ ಟೌನ್ಶಿಪ್ ವಿಚಾರ ಇರಲಿ, ಅದು ಒಂದು ಕಡೆ ಪಕ್ಕಕ್ಕಿರ್ಲಿ ಆ ಮ್ಯಾಟ್ರು.
ಹ್ಮ್
ಏನೋ ಸ್ವಲ್ಪ ಆಸ್ತಿ ವಿಚಾರ, ಅಲ್ಲಿ ಯಾರೋ ಇದ್ರು ಅವ್ರನ್ನ ಆ ಕಡೆಗೆ ತಳ್ಳಿ ಇವ್ರು ಎಳ್ಕೊಂಡ್ರು.
ಹ್ಮ್
ಅದು ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಿದ್ದಾರೆ, ನಮ್ಮ ಹತ್ರ ಏನು ಸಾಕ್ಷಿ ಇದೆಯಾ, ನಾವು ಕಂಡಿದೀವ ನೋಡಿದೀವ ಇಲ್ಲ.
ನೋ ಪ್ರೂಫ್, ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗುವಂತ ಕನಸನ್ನ ಕಾಣ್ತಾ ಇದ್ದಾರೆ.
ಹೌದು, ಸಾಕು.
ಸೆಪ್ಟೆಂಬರ್ ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಗಳಿಸಿ ಅತ್ಯಂತ ಅತಿ ಹೆಚ್ಚು ಕ್ಷೇತ್ರಗಳನ್ನ ಗೆದ್ದುಕೊಂಡು ಆಯ್ತಾ ಅಧಿಕಾರ ಸ್ಥಾಪನೆ ಮಾಡೋದಕ್ಕೆ ಸಿದ್ಧವಾಗಿದ್ದಾಗ ಯಾರಾಗ್ತಾರೆ ಮುಖ್ಯಮಂತ್ರಿ ಅನ್ನೋದೇ ದೊಡ್ಡ ವಿಚಾರ ಆಗಿತ್ತು.
ಜಯಗಳು ಗೊಂದಲ.
ಸಿದ್ದರಾಮಯ್ಯ ಮುಖ್ಯಮಂತ್ರಿನ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿನ?
ಹ್ಮ್ ತುಂಬಾ ದಿನಗಳವರೆಗೂ ಕೂಡ.
ಜಟಾಪಟಿ ಜಟಾಪಟಿ ಓ ಗೆದ್ದು ಒಂದ್ ತಿಂಗಳು ಒಂದ್ ತಿಂಗಳು ಮೇಲೆ ಹೋಯ್ತದು.
ಹೌದು ಹೌದು.
ಈಗ ಇವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅಂತ ಕಾಯೋದೇ ಕಾಯೋದು, ಈಗ ಸ್ವೀಕರಿಸ್ತಾರೆ, ಆಗ ಸ್ವೀಕರಿಸ್ತಾರೆ, ಇಲ್ವೇ ಇಲ್ಲ. ಕೊನೆಗೂ ಕೂಡ ಶಾಂಗ್ರಿಲಾ ಹೋಟೆಲ್ ಅಲ್ಲಿ ಮೀಟಿಂಗ್ ಆಯ್ತು, ರಾಡಿಸನ್ ಬ್ಲೂ ಅಲ್ಲಿ ಮೀಟಿಂಗ್ ಆಯ್ತು, ಮೀಟಿಂಗ್ ಮೇಲೆ ಮೀಟಿಂಗು, ಡೆಲ್ಲಿಗೆ ಹೋಗೋಣ ಬರೋಣ ಹೋಗೋಣ ಬರೋಣ ಎಲ್ಲ ಆಯ್ತು.
ದೆಹಲಿಗೆ ಹೋದ್ರು.
ಇಷ್ಟೆಲ್ಲ ಆದ್ಮೇಲೆ ಫೈನಲ್ ಆಗಿ ಒಂದು ಹೈಕಮಾಂಡ್ ಅವರೆಲ್ಲ ಸೇರ್ಕೊಂಡು ಒಂದು ಮಾತುಕತೆಗೆ ಬಂದರು.
ಅದೇ ಸೋನಿಯಾ ಗಾಂಧಿ ಅವರೇ ಹೇಳ್ತಾರೆ.
ಒಂದು ಎರಡು ವಿಚಾರ, ಒಂದು ಡಿ ಸಿದ್ದರಾಮಯ್ಯನವರಿಗೆ ಜನಪ್ರಿಯತೆ ಜಾಸ್ತಿ, ಇನ್ನೊಂದು ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಹಗಲು ರಾತ್ರಿ ಕೆಲಸ ಮಾಡಿ ಪಕ್ಷವನ್ನ ಕಟ್ಟಿದ್ರು, ಅದೇ ಮುನ್ನಡೆಸ್ಕೊಂಡು ಗೆಲ್ಸಿದ್ರು ಅಂತ.
ಹೌದು, ಮುನ್ನಡೆಸ್ಕೊಂಡ್ ಬಂದಿದ್ದಾರೆ. ಹೌದು,
ಗೆಲ್ಸಿದ್ದು ಆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅಂತ ಒಂದು ಬಳಗ, ಇನ್ನೊಂದು ಬಳಗ ಸಿದ್ದರಾಮಯ್ಯನವರ ಜನಪ್ರಿಯತೆಯಿಂದಲೇ ಕಾಂಗ್ರೆಸ್ ಗೆದ್ದಿದ್ದು ಅಂತ ಇನ್ನೊಂದು ಬಳಗ, ಇನ್ನೊಂದು ಎರಡೂ ಅಲ್ಲ, ನೀವು ಕೊಟ್ಟಂತ ಪುಕ್ಸಾಟೆ ಗ್ಯಾರಂಟಿಗಳಿಂದ ಗೆದ್ದಿದ್ದು.
ಇದೆ. ಇನ್ನೊಂದು ಪಂಚ ಗ್ಯಾರಂಟಿಗಳಿಂದ. ಹ್ಮ್
ಅದೇ ಆಕ್ಚುಲಿ ಸತ್ಯ, ಸತ್ಯ ಅದೇ.
ಹ್ಮ್ ಹ್ಮ್ ಹ್ಮ್
ನೀವು ಕೊಟ್ಟಂತ ಪುಕ್ಸಟೆ ಗ್ಯಾರಂಟಿಗಳಿಂದ ಆಕ್ಚುಲಿ ಕಾಂಗ್ರೆಸ್ ಗೆದ್ದಿದ್ದು.
ಆಕ್ಚುಲಿ ಜನ ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ.
ಜನ ನಮ್ಮ ಜನ ಹೆಂಗೆ ಅಂದ್ರೆ ಪುಕ್ಸಟೆ ಅಂದ್ರೆ ಸಾಕು ಅಂತ ಬಾಯಿ ಕಳ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಮೇಲೆ ಅದ್ರದ್ದು ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಏ ಮಾದೇವಪ್ಪ, ನಿನಗೂ ಫ್ರೀ, ನಿನಗೂ ಫ್ರೀ, ನನಗೂ ಫ್ರೀ, ಎಲ್ರಿಗೂ ಫ್ರೀ ಫ್ರೀ ಅಂತೇಳಿ ಫ್ರೀ ಕೊಟ್ಬಿಟ್ಟು ಇವತ್ತು ಎಲ್ಲ ತಲೆ ಮೇಲೆ ಹೊತ್ಕೊಳ್ಳೋ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಒಂದು ಕಡೆ.
ಹ್ಮ್ ಹೌದು ಹೌದು ಹೌದು, ನಿಜ.
ಸೊ ಹಿಂಗಿರುವಾಗ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನಾನು ಸಿ ಎಂ ಆಗಬೇಕು ಅಂದಾಗ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಅವರ ಒಂಚೂರು ತಲೆ ಸವರ್ಕೊಂಡು, ಅಂದ್ರೆ ರಾಹುಲ್ ಗಾಂಧಿ ಅವರು ಇವರ ತಲೆ ಸವರಿ ಒನ್ ಇಷ್ಟು ಒನ್ ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತ, ಎರಡೂವರೆ ವರ್ಷ ನೀವು, ಅದಾದ ಮೇಲೆ ಡಿ ಕೆ ಶಿವಕುಮಾರ್ ಅಂತೇಳಿ ಸಮಾಧಾನ ಮಾಡಿಬಿಟ್ಟು ಮಕ್ಕಳಿಗೆ ಕಳಿಸಿದ್ರು.
ಹ್ಮ್ ಸ ಎರಡೂವರೆ ವರ್ಷ ನೀವು ನೀವು ಹ್ಮ್ ಕಳಿಸಿದ್ರು. ಹ್ಮ್
ಆದ್ರೆ ಪಾಪ ಮಕ್ಕಳು ಹೋಗ್ತಾ ಹೋಗ್ತಾ ಏನಾಯ್ತು, ಒಂದು ಮಗು ಏ ನಾನೇ ಸಿ ಎಂ, ಯಾರು ಸಿ ಎಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅಂದ್ರು.
ಐದು ವರ್ಷಗಳ ಕಾಲ ಪರಿಪೂರ್ಣ ಸಿ ಎಂ. ಹ್ಮ್ ಹೌದು,
ಆದ್ರೆ ಆಗ ಅಣ್ಣವರಿಗೆ ಸ್ವಲ್ಪ ಟೆನ್ಷನ್ ಶುರುವಾಯಿತು ಇನ್ನೊಂದು ಮಗುಗೆ, ಅಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ. ಆಗ ನಮ್ಮ ಡಿ ಕೆ ಸಾಹೇಬ್ರು ನನ್ನ ಕಡಕ್ ಏನು ತೋರಿಸ್ತೀನಿ ಅಂತ, ನನ್ನ ವ್ಯಾಲ್ಯೂ ಏನು ತೋರಿಸ್ತೀನಿ ಅಂತ ಅಣ್ಣವ್ರು ಏನು ಮಾಡಿದ್ರು, ಆ ಕುಂಭಮೇಳಕ್ಕೆ ಹೋಗ್ಬಿಟ್ರು ಶಿವ ಅಂತ.
ಸೆಟದ್ ನಿಂತರು. ಹ್ಮ್ ಹ್ಮ್
ಆಮೇಲೆ ಹಿಂದೂಯಿಸಂ, ನನ್ನ ಹಿಂದುತ್ವ ಎಂತ ಸ್ಟ್ರಾಂಗ್ ಹಿಂದುತ್ವವಾದಿ ಅಂತ ತೋರಿಸ್ಕೊಂಡ್ರು.
ಹೌದು. ಅದಾದ ನಂತರ
ಆಗ ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಮಹಾರಾಷ್ಟ್ರ ತರ ಆಗ್ಬಿಡ್ತಾ, ಮಹಾರಾಷ್ಟ್ರದಲ್ಲಿ ಆದ ಎಲೆಕ್ಷನ್ ಅಂದ್ರೆ ಇದು ಏನು ರಾಜಕೀಯ, ಮಹಾರಾಷ್ಟ್ರದಲ್ಲಿ ಆದಂತ ರಾಜಕಾರಣ ಇಲ್ಲಿ ಕರ್ನಾಟಕದಲ್ಲಿ ಆಗುತ್ತಾ ಅನ್ನೋದು ಎರಡನೇ ಏಕನಾಥ್ ಶಿಂದೆ ಆಗ್ಬಿಡ್ತಾರಾ ಡಿ ಕೆ ಶಿವಕುಮಾರ್ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು.
ರಾಜಕ ಹ್ಮ್ ಕರ್ನಾಟಕದಲ್ಲೂ ಆಗುತ್ತಾ? ಹೌದು.
ಎಲ್ಲ ಭಯ ಹುಡ್ಸೋ ಕೆಲಸ ಮಾಡಿದ್ರು ಡಿ ಕೆ ಶಿವಕುಮಾರ್.
ಹ್ಮ್
ನಾನು ಬಿಜೆಪಿಗೆ ಹೋಗಿ ಸೇರ್ಕೊಂಡ್ಬಿಡ್ತೀನಿ, ನೀವು ನನಗೆ ಸಿ ಎಂ ಪಟ್ಟ ಕೊಡ್ಲಿಲ್ಲ ಅಂದ್ರೆ ಅಂತ ಇಂಡೈರೆಕ್ಟ್ ಆಗಿ ಹ್ಮ್ ಆ ಆರ್ ಎಸ್ ಎಸ್ ಗೀತೆ ಹೇಳಿದ್ರಲ್ವಾ, ಹ್ಮ್ ಗೀತೆ ಹೇಳಿದ್ರು, ಆಮೇಲೆ ಸಾರಿ ಕೇಳಿದ್ರು.
ಅಂದ್ರೆ ಮೊನ್ನೆ ಸದನದಲ್ಲಿ ಅಂದ್ರೆ ಸದನದಲ್ಲೂ ಕೂಡ ಮೊನ್ನೆ ಒಂದು ಹಾ ನೋಡಿ.
ಡಿ ಕೆ ಶಿವಕುಮಾರ್ ಸಾರಿ ಕೇಳ್ತಾರೆ ಅಂತ ನಾನು ಜೀವಮಾನದಲ್ಲಿ ನನ್ನ ಜೀವಮಾನದಲ್ಲೇ ಅಂದ್ಕೊಂಡಿರ್ಲಿಲ್ಲ. ಎಂತ ಖಡಕ್ ವ್ಯಕ್ತಿ ಅಂತ ಅನ್ಸ್ಕೊಂಡಿರೋರು ಸಾರಿ ಕೇಳ್ಬಿಟ್ರ, ಅಯ್ಯಯ್ಯೋ ಭಯ ಬಿದ್ದುಬಿಟ್ರಾ. ಆ ಇದಕ್ಕೆ ಯಾಕಪ್ಪ ಹೇಳ್ಬೇಕಿತ್ತು ಗೀತೆನ, ಯಾಕೆ ಹೇಳ್ಬೇಕಿತ್ತು ಪ್ರಾರ್ಥನೆನ, ಆರ್ ಎಸ್ ಎಸ್ ಪ್ರಾರ್ಥನೆ, ಅದೆಲ್ಲ ಬಿಟ್ಟಾಕಿ, ಅದೆಲ್ಲ ಬೇಡ.
ಹ್ಮ್ ಹ್ಮ್
ಸೊ ಹಿಂಗಿರುವಾಗ ಎಲ್ಲೋ ಒಂದು ಕಡೆ ಸಿ ಎಂ ಕನಸನ್ನ ಕಾಣುತ್ತಿರುವಾಗ H D Kumaraswamy ವಿಶೇಷ ಪಾತ್ರದಲ್ಲಿ ಎಂಟ್ರಿ ಆಗಿದ್ದಾರೆ.
H D Kumaraswamy ಅವರು ತಣ್ಣೀರ್ ಎರಚುವಂತ ಕೆಲಸ ಮಾಡಿದ್ರು.
ಈಗ
ಹ್ಮ್
ಬ್ರದರ್ ನಾನಿದ್ದೀನಿ ಬ್ರದರು ಅಂತ ಹೇಳ್ಬಿಟ್ಟು ಇಲ್ಲಿ ಕುಮಾರಸ್ವಾಮಿ ಕೇಂದ್ರ ಮಂತ್ರಿ ಆಗಿದ್ದಾರೆ, ಸಾಮಾನ್ಯ ವಿಚಾರ ಅಲ್ಲ, Very strong.
ಓ ನೋ.
ಹಿಂಗಿರುವಾಗ ಹಿಂಗಾಯ್ತಲ್ಲ.
ಎಸ್,
ಮತ್ತೆ ಎರಡ್ ಸಾವಿರದ ಹದಿನೇಳರ ಸಂದರ್ಭದಲ್ಲಿ ಡಿ ಕೆ she ಮನೆ ಮೇಲೆ I T ದಾಳಿ ಆಗಿತ್ತು.
ಹೌದು.
ಹ್ಮ್
I T ದಾಳಿ ಬೆನ್ನಲ್ಲೇ ಅಕ್ರಮ ಹಣ ವರ್ಗಾವಣೆ ಆಗಿತ್ತು ಅನ್ನುವಂತಹ ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ.
ಹ್ಮ್
ನೋಡಿ, ಎಪ್ಪತ್ನಾಲ್ಕು ಕೋಟಿ ಅಕ್ರಮ ಆಸ್ತಿ ಗಳಿಕೆ ಆಗಿತ್ತು ಅನ್ನುವಂತ ಗಂಭೀರ ಆರೋಪ ಕೇಳಿ ಬಂದಿತ್ತು. D K Shivakumar Tihar jail ಸೇರೋ ಪರಿಸ್ಥಿತಿ ಕೂಡ ಬಂದಿತ್ತು. ಐವತ್ತು ದಿನಗಳ ಕಾಲ ಜೈಲ್ನಲ್ಲಿದ್ರು ಡಿ ಕೆ ಶಿವಕುಮಾರ್ ಅವರು. ಅಂದಿನಿಂದ ಇಲ್ಲಿವರೆಗೂ ಕೂಡ H D K D K ಕಾದಾಟ ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಡಿ ಕೆ ಶಿವಕುಮಾರ್ಗೆ ಮತ್ತೆ ಟೆನ್ಷನ್ ಶುರುವಾಗುತ್ತಾ ಹಾಗಾದ್ರೆ? ಎರಡ್ ಸಾವಿರದ ಹದಿನೇಳರ ಕತೆ ಬೇರೆ, ಈಗಿನ ಕತೆ ಬೇರೆ. ನೋಡಿ, ಎರಡ್ ಸಾವಿರದ ಹದಿನೇಳರ ಸಂದರ್ಭದಲ್ಲಿ ಡಿ ಕೆ she ಮನೆ ಮೇಲೆ ದಾಳಿಯಾಗಿತ್ತು. I T ದಾಳಿ ಬೆನ್ನಲ್ಲೇ ಅಕ್ರಮ ಹಣ ವರ್ಗಾವಣೆ ಆಗಿತ್ತು ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಕ್ರಮ ಆಸ್ತಿ ಗಳಿಕೆ ಆರೋಪ ಕೇಳಿ ಬಂದಿತ್ತು. ಡಿ ಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿನಲ್ಲಿ ಮುದ್ದೆ ಮುರಿಯುವಂತೆ ಆಗಿತ್ತು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತು ದಿನಗಳವರೆಗೆ, ಅಂದ್ರೆ ಎರಡ ಎರಡು ತಿಂಗಳವರೆಗೂ ಕೂಡ ತಿಹಾರ್ ಜೈಲಲ್ಲಿ ಡಿ ಕೆ ಶಿವಕುಮಾರ್ ಅವರು ಕಾಲವನ್ನ ಕಳೆದು ಬಂದಿದ್ರು.
ಈಗ ಮತ್ತೆ ಟೆನ್ಷನ್ನಾ?
ಈಗ ಹಾ ಈಗ ಮತ್ತೆ ಅದೇ ಸಂದರ್ಭ ಬರುತ್ತಾ ಅನ್ನುವಂಥ ಭಯ ಸ್ಟಾರ್ಟ್ ಆಗಿದೆ.
ಹ್ಮ್ ಓಕೆ, ಹಂಗೆ ನೆಕ್ಸ್ಟ್ ಬ್ರೇಕಿಂಗ್ ನೋಡಿ.
ಯಾಕಂತಂದ್ರೆ ಕೇಂದ್ರ ಸಚಿವರು ಕೊಟ್ಟಿರುವಂತಹ ಹೇಳಿಕೆ.
ಹಾಂ ಹ್ಮ್
ಇನ್ನು ನೋಡಿ, ಜೈಲಿಗೆ ಹೋಗ್ತಾರೆ ಅಂದಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತಲ್ಲೇ ತಿವಿದಿರುವಂತದ್ದು. ಜೈಲಿಗೆ ಹಾಕಿಸ್ಬೇಕು ಅಂತ ಷಡ್ಯಂತ್ರ ನಡೀತಾ ಇದೆ ನನ್ನ ವಿರುದ್ಧ, ನಡೀಲಿ, I don't care ಅಂದಿದ್ದಾರೆ. ನನ್ನ ವಿರುದ್ಧ ಅವರ ಕುಟುಂಬದಿಂದ ದೊಡ್ಡ ಪ್ಲಾನ್ ನಡೀತಾ ಇದೆ, ಜೈಲಿಗೆ ಹೋಗೋ ದಿನ ಹತ್ರ ಬಂದಿದೆ ಅಂದಿದ್ದಾರೆ. ಪಾಪ ಕುಮಾರಸ್ವಾಮಿ ಅವರಿಗೆ ಒಳ್ಳೇದಾಗ್ಲಿ, ಜೈಲಿಗೆ ಹೋಗ್ತಾರೆ ಅಂದಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಾತಲ್ಲೇ ನಯವಾಗಿ D C M D K Shivakumar ಅವರು ಪಂಚನ್ನ ಕೊಟ್ಟಿರುವಂತದ್ದು.
ಮಾತಾಡೋರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನ್ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನನ್ನನ್ನ ಜೈಲಿಗೆ ಹೋಗ್ತೀನಿ ಅಂದಿದ್ದಾರಾ ಅಂದವ್ರ ಬಾಯಿಗೆ ಒಳ್ಳೇದಾಗ್ಲಿ, ನಾನು ಅವರ ಮಾತಿಗೆ ಹೇಳಿಕೆಗಳಿಗೆ ಉತ್ತರವನ್ನ ಕೊಡೋ ಹಾಗಿಲ್ಲ ಅಂತ D C M D K Shivakumar ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ D C M D K Shivakumar ಅವರು ಏನು H D Kumaraswamy ಅವರ ಮಾತಿಗೆ ಯಾವ ರೀತಿ ಟಾಂಗ್ ಕೊಟ್ರು ಕೇಳ್ತಾ ಹೋಗೋಣ.
ಏನ್ ಹೇಳಿದ್ರು?
ಮೊದಲಿಂದ ಕೂಡ ನನ್ನ ಜೈಲಿಗೆ ಹಾಕ್ಸ್ಲೇಬೇಕು ಅಂತ ಹೇಳಿ ಬಹಳ ಸಂಕಲ್ಪ ಮಾಡಿ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಪಾಪ ಒಳ್ಳೇದಾಗ್ಲಿ ಅವ್ರಿಗೆ. ಅವರ ಆಸೆ ಯಾವ ವ್ಯಕ್ತಪಡಿಸಿದ್ದಾರೆ, ಆ ಏನೇನ್ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆಲ್ಲ ನಾನು ಹಬ್ಬ ಆಗ್ಲಿ ಉತ್ತರ ಕೊಡ್ತೀನಿ.
ಭವಿಷ್ಯ ನುಡಿತಾ ಇದಾರೆ ಅಂತ ಸರ್, ಭವಿಷ್ಯ ನುಡಿತಾ ಇದಾರೆ ಕುಮಾರಸ್ವಾಮಿ ಅವರು ಅಂತ.
ಆ ಮೊದಲಿಂದ ಕೂಡ ಅವ್ರ ಕುಟುಂಬದ ನನ್ನ ಮೇಲೆ ದೊಡ್ಡ ಷಡ್ಯಂತ್ರ. ಇವತ್ತೇನಲ್ಲ, ಹಿಂದೆ ನನ್ನ ತಂಗಿ ಮೇಲೆ, ನನ್ನ ತಮ್ಮನ ಮೇಲೆ, ಎಲ್ಲರ ಮೇಲೂ ಈ ರೀತಿ ಹಿಂದೆ ಚೀಫ್ ಮಿನಿಸ್ಟರ್ ಆಗಿದ್ದ ಪ್ರಯತ್ನ ಮಾಡಿದ್ರು. ಅದಾದ್ಮೇಲೆ ಬೇಕಾದಷ್ಟು ಕೇಸ್ಗಳು ಹಾಕ್ಸಿದ್ರು. ಈಗೂ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಜೈಲ್ಗೆ ಹೋಗುವಂತ ದಿನ ಹತ್ರ ಬಂದಿದೆ ಅಂತ. ಅದಕ್ಕೂ ಉತ್ತರ ಕೊಡ್ತೀನಿ, ಅವ್ರಿಗೂ ಉತ್ತರ ಕೊಡ್ತೀನಿ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ ನೀವೆಲ್ಲ, ಇದು ಎಲ್ಲರೂ ಕೊನೆ ಆಗ್ಬೇಕು. ನಿಮ್ದು ಯಾವ್ದಾದ್ರು ಒಂದು ಚಾನೆಲ್ಗೆ, ಪ್ರಸಿದ್ಧವಾದ ಚಾನೆಲ್ಗೆ ಕರೀರಿ, ಪಕ್ಕದಲ್ಲಿ ಅವ್ರನ್ನೂ ಕುಂಡಿಸ್ಕೊಳ್ಳಿ, ನನ್ನ ಕುಂಡಿಸ್ಕೊಳ್ಳಿ. ಹಿಂದೆ ಸಾತ್ತೂರಲ್ಲಿ ನಡೆದಿತ್ತಲ್ಲ ಮ್ಯಾಚ್ ಟ್ವೆಂಟಿ ಟ್ವೆಂಟಿ, ಹಂಗೆ ನಡೀಲಿ. ನಾನು ಅಸೆಂಬ್ಲಿ ಕರೆದಿದ್ದೆ, ಪಾಪ ಪಾರ್ಲಿಮೆಂಟ್ ಕೊಟ್ಟೋದ್ರು. ಇನ್ನು ಬೇರೆ ಅವ್ರ ಪಾರ್ಟಿಯವ್ರ ಜೊತೆ ಮಾತಾಡೋದ್ರಲ್ಲಿ ಏನು ಅರ್ಥ ಇದೆ? ಅವರೆಲ್ಲ ನನ್ನ ಲೆವೆಲ್ ಎಲ್ಲ ಅವರೆಲ್ಲ. ಅದಕ್ಕೆ ಅವ್ರನ್ನೇ ಕರೆದು ಬಿಡಿ, ನೀವೆಲ್ಲ ಫಿಕ್ಸ್ ಮಾಡ್ಬಿಡಿ.
ಸಾಕಷ್ಟು ಬಾರ ಆಹ್ವಾನ ಕೊಟ್ಟಿದ್ರಿ ಸರ್, ಸಾಕಷ್ಟು ಬಾರ ಆಹ್ವಾನ ಕೊಟ್ಟಿದ್ರಿ.
ಮುಖಾಮುಖಿ ರೆಡಿನಾ ಸರ್? ಮುಖಾಮುಖಿ ರೆಡಿ ಇದೀರಾ ಸರ್?
ಬಹಿರಂಗ ಆಹ್ವಾನ ಸರ್.
ಬಹಳ ಸತಿ ಬಹಳ ಸತಿ ಅವ್ರಿಗೆ ಆಹ್ವಾನ ಕೊಟ್ಟಿದ್ದೆ, ಈಗೂ ಹೇಳ್ತಾ ಇದ್ದೀನಿ. ಸುಮ್ನೆ ಹಿಟ್ ಅಂಡ್ ರನ್ ಮಾಡೋದಲ್ಲ. ನಾನು ಏನೇನ್ ಮಾಡಿದೀನಿ ಅಂತ ಏನೇನ್ ಅವ್ರು ಹೇಳ್ತಾರಲ್ಲ, ನಂದು ಅವ್ರದ್ದು ಎಲ್ಲ ಚರ್ಚೆ ಆಗ್ಲಿ. ಅವ್ರ ಕುಟುಂಬದ್ದು ನನ್ನ ಹತ್ರ ಇರುವಂತ ಅಗಾಧವಾದಂತ ಭಂಡಾರದಿಂದ ನಾನು ತೆಗಿತೀನಿ, ಅವರು ಎಲ್ಲ ಭಂಡಾರದಿಂದ ತೆಗೆದು ಅವರು ಜನರ ಮುಂದೆ ಇಟ್ಬಿಡ್ಲಿ. ಸೊ ಜಲ್ದಿ ಪಾಪ ಅವರು ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ಅವರೇ ಜಡ್ಜು, ಜೈಲಿಗೆ ಹಾಕಿದ್ರೆ ಅವರೇ ತಾನೆ ಜಡ್ಜೆ ತಾನೆ ಜೈಲ್ ಕಳ್ಸು, ಅವರೇ ಜಡ್ಜ್ ಆಗ್ಬಿಟ್ಟಿದ್ದಾರೆ. ಜಡ್ಜ್ ಆಗಿರೋರು ಪಾಪ ಕೋರ್ಟ್ ಹೋಗ್ತಾ ಇದ್ದಾರೆ.